ಪೆದ್ಗುಂಡ ಲ ಯಾಕ್ಲ ಯಾಕೆ ಹಿಂಗೆ ಇರ್ತಾ ಕುಂತಿದ್ದಿ? ನನ್ನ ತಂಗಿ ಏನ್ ಕಮ್ಮಿ ಮಾಡಿದಳ್ಳ? ಮೂರೊತ್ತು ಊಟ ಇತ್ತಾಳೆ, ಇನ್ನೇನಾಗ್ಬೇಕು ನಿನ್ಗೆ?
ಹೋಗ್ದದವ, ನನ್ನ ಮಾತಾಡ್ಸ್ಬೇಡ ನೀನು.
ಯಾಕ್ಲ ಪೆದ್ಗುಂಡ, ಯಾಕಪ್ಪ?
ಹೋಗು ಹೋಗು, ಪೆದ್ಗುಂಡ ಗಿದ್ಗುಂಡ ಅನ್ಬೇಡ ನೀನು ನನ್ನ. ಹಂಗಂದಿ ಅಂದೆಯ ನನಗೆ ಹೆಣ್ಣು ಸಿಕ್ತಂಗಾಗಿರೋದು. ನಾನು ಬುದ್ಧಿವಂತನೆಯ,
ಹ್ಞೂ ಕಣಪ್ಪ, ಒಸಿ ಬುದ್ಧಿವಂತನ ನೀನು, ಭಾಳ ಬುದ್ಧಿವಂತ.
ನಾನು ಬುದ್ಧಿವಂತನೆಯ ಮತ್ತೆ.
ಕಣಪ್ಪ, ಬೇಕಾದಂಗೆ ನನ್ನ ತಂಗಿ ಅಷ್ಟ್ರ ಮಟ್ಟ ಸಂಪಾದನೆ ಮಾಡಿ ಮುಡ್ಗವಳೆ. ಅದನ್ನ ಇಕ್ಕೊಂಡು ಸೋಕಿ ಮಾಡೋಕ್ಕಾಗ್ದಾನೆ ನನ್ನ ಮಗನೇ ಒಂದು ಲುಂಗಿ ಉಟ್ಕೊಂಡು ಅವ್ರ ಬಾಡಿ ಇಟ್ಕೊಂತಿರ್ತೀಯ, ಅದ್ರಲ್ಲೇ ಗೊತ್ತಾಗಕ್ಕಿಲ್ವಲ್ಲ ನೀನು ಎಂತ ಬುದ್ಧಿವಂತ ಅಂತ. ಅಯ್ಯ ಅಕ್ಕ, ನಿಂಗೆ ಸುಮ್ಮನೆ ಇರಕ್ಕಿಲ್ವಾ? ಅದಕ್ಕಂಗ ವೈದ್ಯನ ಅಳ್ಸಿ ನೀನು.
ನೆವ ನೆವ ನೋಡಿಗ ನನ್ನ ಪೆದ್ಗುಂಡ ಪೆದ್ಗುಂಡ ಅಂತಾಳೆ ದೊಡವ, ಓಡ್ಸುಳ್ಳ ಮನೆ ಬಿಟ್ಬಿಟ್ಟು.
ಏನ್ ಯಾಕ ನಿಂಗೆ ಗೊತ್ತಾಗಕ್ಕಿಲ್ಲ ನಿನ್ಗೆ? ಮಗಿಂಗೆ ಯಾಕೆ ನಿಂಗಂದಿಯೇ? ನನ್ನ ಮಗ ಬುದ್ಧಿವಂತ ಅಲ್ವಾ? ಉಂಕನ ಹೋಗವ, ಓಸಿ ಬುದ್ಧಿವಂತ ಅಲ್ಲ. ಅಲ್ಲ ಕಣ್ಣಿ ಮಂಗ್ ಮುಂಡದೆ, ನೀ ನೋಡಿದ್ರೆ ಇಷ್ಟು ಪ್ರಳಯ ಹೆಂಗಿತ್ತಿ, ನೀನು ಹೊಟ್ಟೆಲೆ ಪೆದ್ ಮುಂಡೆ ಹುಟ್ಟಿದವು. ಏನೇ ಮಾಡೋದು ಅಕ್ಕ, ಅವ್ರ ಅಪ್ಪನ ಒಂಚೂರು ಹಂಗೆ ಅಲ್ವಾ, ಅದಕ್ಕೆ ಪೆದ್ದುಗಳು ಹುಟ್ಟವೆ. ನಾನು ಏನ್ ಮಾಡನೆ? ಸರಿ, ನನ್ನ ಮಗನ ಪೆದ್ದ ಪೆದ ಅನ್ಬೇಡ, ಸುಮ್ಕಿರು ನೀನು, ಅಳಿಸ್ಬೇಡ. ನೋಡಲಿ ಅನ್ಕೊಂಡಿರಲ್ಲಿ ಮಕ ತೊಳ್ಕೊತಾ ಇದ್ದಾನು. ಲೋ ಪೆದ್ಗುಂಡ, ಯಾಕಪ್ಪ?
ನೇವ ನೀನು ಬೇಡಕತ್ತೆ, ನನ್ನ ಪೆದ್ಗುಂಡ ಪೆದ್ಗುಂಡ ಅಂತ ಹೇಳಿ ಹೇಳಿ ನೀನೇ ಊರಾಗೆಲ್ಲ ಗೊತ್ತಾಗ್ಬಿಟ್ಟು ಎಲ್ಲರೂ ಪೆದ್ಗುಂಡ ಪೆದ್ಗುಂಡ ಅಂತಾರೆ.
ಅಯ್ಯೋ ಅನ್ನೋರೆಲ್ಲ ಅನ್ಕೊಳ್ಳಿ ಸುಮ್ಕಿಲ್ಲ, ಅದಕ್ಕೆ ತಲ್ಗೆಸ್ಕೊಂಡು ಓ ಬೊಗಳ ಬೊಗಳನ ಕಚ್ಚದ, ಓ ಹೆಂಗಾರ ಬೊಗಳ ಕಳ್ಳಿ ಬಿಡು, ಅದಕ್ಕೆ ತಲ್ಗೆಸ್ಕೊಂಡು.
ಅಡ ಹೋಗು, ಹ್ಞೂ ಗಳ ಸೊಳಿಕ್ ನೀರು ಮಡಿಕೊಂಡು ಮುಳುಗಿ ಸೊತ್ತಾಯ್ತೀನಿ. ಕಾಂಗ್ರೆಸ್ ಗಿಡಕ್ಕೆ ನ್ಯಾಣಕ ಸೊತ್ತಾಯ್ತೀನಿ ನಾನು.
ಅಯ್ಯೋ ಮಂಗ್ಮುದೇವಿ, ಕಾಂಗ್ರೆಸ್ ಕೀಳಕ್ಕೆ ಜ್ಞಾನ ಹಾಕೊಂಡಿಯಪ್ಪ. ಅಯ್ಯೋ ನನ್ನ ಕಂದ, ಅದೇನಂತ ನನ್ನ ತಂಗಿ ಹೊಟ್ಟೆ ಬಿಟ್ಬಿಟ್ರು. ಥೂ ಸುಮ್ಮನಿರಕ, ನೀನೊಳ್ಳೆ
ಅದವ ಮುಂಡೆ, ನಿನ್ ತಲೆ ಮೇಲೆ ಕಲ್ಲೆ ತಾಕ್ಬಿಡ್ತೀನಿ.
ಗಂದರ್ಲ ದೊಡವನ್ಗೆ ಗೊತ್ತಾಗಕ್ಕಿಲ್ವ ನಿನ್ಗೆ? ಸುಮ್ಕಿರು, ಅದನ್ನ ಬೇಡ್ದು ಕಣಪ್ಪ.
ಮತ್ತೆ ಯಾಕಂಗ ಅನ್ಬೇಕು ನನಗೆ ಪೆದ್ಗುಂಡ ಪೆದ್ಗುಂಡ ಅಂತ? ನಾನು ಬುದ್ಧಿವಂತ ಅಲ್ವಾ?
ಹ್ಞೂ ನನ್ನ ಮಗ ಬುದ್ಧಿವಂತ, ಈಗ ಕಳ್ತಾ ಇದ್ದೆ, ಅವಳು ಬೇಡ್ದು ಕಣಪ್ಪ, ಸುಮ್ಕಿರು.
ಹೋಗವ ಮತ್ತೆ ಊರಲ್ಲೆಲ್ಲ ಆಡ್ಕತ್ತಾರೆ, ಈ ಪೆದ್ಗುಂಡಂಗೆ ಯಾರು ಹೆಣ್ಣು ಕೊಟ್ಟರು, ಈ ಪೆದ್ಗುಂಡಂಗೆ ಯಾರು ಹೆಣ್ಣು ಕೊಟ್ಟರು ಅಂದ್ಬಿಟ್ಟು ಗೊತ್ತಾ ನಿಂಗೆ?
ಯಾರ್ಲ ಯಾವಳ್ಳಂಗ ಅಂದಳು?
ಹಾಂ, ಒಯ್ಕ್ಳೆಲ್ಲ ಆಡ್ಕತ್ತಾವ, ಸಣ್ಣ ಪುಟ್ಟ ಐಕ್ಳೆಲ್ಲ ನನ್ನ ಆಡ್ಕತ್ತಾರೆ. ನೀನು ಯಾಕೆ ನಂಗೆ ಮೂವತ್ತೈದು ವರ್ಷ ಆದ್ರೂ ಇನ್ನೂ ಮದುವೆ ಮಾಡಿಲ್ಲ?
ಇನ್ನು ನಿನ್ ಜೋಡಿಯಾಗ ಏನು ಹುಟ್ಟಿಲಕ್ಕಲ್ಲ ಅಕ್ಕೆ. ಸುಮ್ ಕೂತ್ಕಣೆ, ಅವ ಐದನೇ ಅಳ್ತಾ ಕೂತದೆ, ಅದ್ರ ಮೇಲೆ ಊರೊಳಗೆ ಉಪ್ಪಾಕ್ತಿರಂತೆ ಹಂಗಾಡ್ತೀಯಲ್ನೇ. ನೋಡ್ಲ ಮಗ, ಇವು ನನ್ನ ಪಂಡಿತಪ್ಪನಿಗೆ ಹೇಳ್ ಕಳ್ಸೀನಿ, ಆ ನಿಂಗೆ ಜೋಡಿಯಾಗ ಹುಡುಗಿಯ ಹುಡ್ತಾ ಇದಾರಂತೆ. ನಮ್ಮ ಮನೆ ಬರೋ ಸೊಸೆ ಹೆಂಗಿರ್ಬೇಕು, ಮಾರಾಣಿ ಹೆಂಗಿರ್ಬೇಕು, ನನ್ನ ಮಗನೆತ್ತಿ ನೋಡಕ್ಕೂ ಚೆನ್ನಾಗಿರ್ಬೇಕು, ದೊಡ್ಡ ಶ್ರೀಮಂತರು ಆಗಿರ್ಬೇಕು.
ಹ್ಞೂ ಶ್ರೀಮಂತರು ಶ್ರೀಮಂತರು ಅನ್ಕಂಡೆ ನನಗೆ ಈ ಪಾಟಿ ವಯಸ್ಸಾಗಿರೋದು. ನನಗೆ ಯಾರು ಅಲ್ಲಿ ಹ್ಞೂ ನನಗೆ ಯಾರನ್ನಾರೇ ಒಟ್ಟಿಗೆ ಮದುವೆ ಮಾಡು.
ಮೂಗು ಮುಸುಡಿ ಇಲ್ದೋದ್ರ ತಂದ್ಬಿಟ್ಟು ಆಮೇಲೆ ಅನ್ಬೋಸಿಲ್ಲ. ಈ ಬುಂಡ ಮುನ್ ಸೊಸೆ ಅಂದ್ರೆ ಹೆಂಗಿರ್ಬೇಕು ಗೊತ್ತು ಗಮ್ಮತ್ತಲ್ಲಿ. ಸುಮ್ ಕೂತ್ಕೋ, ನಾನು ಹೇಳಿಲ್ವಾ ಹುಡ್ಕಕ್ಕೆ ದೊಡ್ಡ ಶ್ರೀಮಂತರನ್ನ ತತ್ತೀನಿ ಸುಮ್ಕಿರ್ಲ.
ನೀನು ಹಂಗೆ ಅನ್ಕೊಂಡು ಅನ್ಕೊಂಡು ನಂಗೆ ಮದುವೆ ಮಾಡೋಕ್ಕಿಲ್ಲ ಕಂದ್ಬಿಡು.
ಇಲ್ಲ ಕಣಪ್ಪ, ಲೋ ನೀನು ಹಿಂಗೆ ಪೆಟ್ ಪೆದ್ಗಾಡಿದ್ರೆ ಯಾರ್ಲ ಏನ್ ಕೊಟ್ಟರು? ಹೊಸಿ ಗಾನ ಗಂಭೀರವಾಗಿರ್ಬೇಕು. ಹಿಂಗೆ ಅಳ್ತಾ ಕೂತ್ಕೊಂಡಾರ ಗಂಡಸು ಗಂಡಸು ಅಂದ್ರೆ ಹೆಂಗಿರ್ಬೇಕು? ಹೊಸಿ ಮದುವೆ ಆಗಂಟನಾರೇ ಒಂಚೂರು ಗಂಡಸ್ನಂಗಿರೋದ್ ಕಲಿ ನೀನು. ಹಿಂಗೆ ಪೆಟ್ ಪೆದ್ಗಾಡಿದ್ರೆ ಯಾರು ಮದುವೆ ಆದಾರು ಗೊತ್ತಾರ್ದವ್ರು ತಾನೇ ಎಂಟು ತೋರ್ಸ್ಕೊಟ್ಟಾರ?
ಇನ್ನೇನು ಗೊತ್ತಾಗಕ್ಕೆ ಇನ್ನೇನು ಉಳ್ದಿರೋದು? ಊರವ್ರಿಗೆಲ್ಲ ಗೊತ್ತಾಗದೆ ಎಲ್ಲ ಪೆದ್ಗುಂಡ ಪೆದ್ಗುಂಡ ಅಂತ ನನಗೆ ಬೈತಾರೆ.
ಆಯ್ತಾಯ್ತು ಸುಮ್ಕಿರಪ್ಪ, ಅಳು ಬೇಡ, ಗೊಂಡೆ ಸಿಟ್ಕೋ.
ಹೋಗು, ಗಂಡನ ಸಿಟ್ಗಳಕ್ಕಿಲ್ಲ ಏನು ಇಲ್ಲ ಕತೆ ನಾನು.
ಆಯ್ತು ಆಯ್ತು ಹೋಗಪ್ಪ ಹೋಗು, ಮತ್ತೆ ಸಮೇಸ್ಕೊ ಬರೋಗು ಹೋಗಿ ಹೋಗ್ ಮಗನೇ, ನಿನಗೆ ರಾಣಿ ಮಹಾರಾಣಿ ಅಂತ ಹುಡುಗಿ ತಂದ್ಬಿಟ್ಟು ಮದುವೆ ಮಾಡ್ತೀನಿ ಸರಿಯಾ?
ಹ್ಞೂ ಹೋಗು, ಬರೀ ಹಿಂಗನ್ನೋದಾಯ್ತು. ನನ್ನ ಮದುವೆ ಮಾಡೋದು ಕಾಣಕಂದ್ಬಿಡು ನೀನು.
ಮಾಡ್ತೀನಿ ನಿಲ್ವ ಮಗನೇ, ಹೋಗಪ್ಪ ಹೋಗ್ ದನ ಮೇಸ್ಕೊ ಬರೋಗು.
ನನ್ನ ಮದುವೆ ಮಾಡಿ ನಾನು ತಾತೋಗ್ಬಿಡ್ತೀನಿ ಗ್ಯಾರಂಟಿ ಮಾತ್ರ.
ಆಯ್ತು ಕಣಪ್ಪ, ಆ ಪಂಡಿತರಪ್ಪನ್ಗೆ ಹೇಳಿನಿ, ಚಂದಾಗಿರೋ ಚೆಲುವೆ ಹುಡುಕ್ತಾನೆ, ಮದುವೆ ಆಗಿವೆ, ಹೋಗಪ್ಪ ಹೋಗು ಮಗನೇ.
ಸರಿ ಆಯಿತು, ಮತ್ತೆ ಕೆರೆ ಮಾಲದಲ್ಲಿ ದನ ಮೇಯಿಸ್ತಾ ಇರ್ತೀನಿ, ಒಂದು ಇಪ್ಪತ್ತು ರಾಗಿ ರೊಟ್ಟಿ ಹಾಕೊಂಡ್ ತಗಬಾ.
ಹ್ಞೂ ಸರಿ ಸರಿ ಸರಿ, ಓದ್ಕೊ ಬರ್ತೀನಿ ರೊಟ್ಟಿ ಮಾಡ್ಕೊಂಡು ಹೋಗಪ್ಪ, ಮೇಯ್ಸೋಗಪ್ಪ.
ಹ್ಞೂ ಸರಿ ಆಯಿತು, ಹೋಯ್ತೀನಿ.
ಅತ್ತೆ ಕಣ್ಣೆ ನಾನು ಹೇಳಿದ್ದು ಈ ಸ್ಕೂಲ್ ಸೇರ್ಸು ಈ ಸ್ಕೂಲ್ ಸೇರ್ಸು, ನಾಲ್ಕು ವಿದ್ಯೆ ಕಲ್ತ್ಕೊಂಡ್ರೆ ನಾಲ್ಕು ಅಕ್ಷರ ಕಲ್ತ್ಕೊಂಡ್ರೆ ಹೆಂಗೋ ಅಚ್ಚುಕಟ್ಟಾಗಿರ್ತಾರೆ ಅಂದರೆ ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡಿದ್ದಿ ಬಿಡು. ಅವ ಇದನ್ಗೆ ಸ್ಕೂಲ್ ಕಳ್ಸಿದ್ರೆ ಯಾರ್ಯಾರು ಪ್ರೀತಿಸ್ಕೊಂಡು ಹೋಗ್ತಾರೆ ಹಂಗೆ ಹಿಂಗೆ ಅನ್ಬಿಟ್ಟು ಅವ ಇದನ್ನ ಸ್ಕೂಲ್ ಕಳಿಸ್ತಾರೆ, ಮಂಗ್ ಬಿಡಿಸ್ಬಿಟ್ಟಲ್ಲೇ ಊರಲ್ಲೆಲ್ಲ ಪಾಪ ಪೆದ್ದ ಪೆದ್ದ ಅನ್ಸ್ಕೊಂಡು ಇದನ್ ತಾನೇ ಮಾನ ಮರೋದು ಬೇಕಿಲ್ವಾ? ಹ್ಞೂ ಆಮೇಲೆ ಏನಾರೇ ಪ್ರೀತಿ ಪ್ರೇಮ ಅನ್ಕೊಂಡ್ ಮಾಡ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಏನು ಮಾಡೋದು? ಈಗ ನೋಡು ನಾವು ಎಲ್ದಂಗೆ ಕೇಳ್ಕೊಂಡಿಲ್ವಾ, ಹೆಂಗೋ ಹೊಸ ಮೇಸ್ಕೊಂಡು ಚೆನ್ನಾಗಿಲ್ವಾ? ಹಾಂ ಮೇಯ್ಸ್ಕೊಂಡು ಅವನೇ ಅವನು ಯಾರಿಗೆ ಹೇಳ್ಕೊಂಡ ಪಾಪ, ಮೂವತ್ತೈದು ವರ್ಷ ಆಗದೆ ಎಲ್ಲಾರು ನೋಡ್ಬಿಟ್ಟು ಮಾಡೋದಲ್ವಾ? ಅಯ್ಯೋ ಎಲ್ಲೂ ಸೆಟ್ಟಾಯ್ತೇನೆ ಎಲ್ಲ ಕಣಕ್ಕ, ಎಲ್ಲ ಬಡವರು. ಆ ಬಡವ ಮುಡವ್ ತಂದ್ಬಿಟ್ಟು ಏನು ಮಾಡ್ಕೊಂಡು ಅಚ್ಚುಕಟ್ಟಾಗಿ ವರದಕ್ಷಿಣೆ ಗಿರದಕ್ಷಿಣೆಯ ತಕ ಬರೋದು ಬೇಡವಾ? ಪುಕ್ಸಟೆ ಇಟ್ಟಕ್ಕದ ಸಾಯಿ ಗಂಟ ಅವಳು ಕರ್ಕ ಬಂದ್ಬಿಟ್ಟು ಸೊಸೆ ಆದವಳನ್ನ ಅಕ್ಕೆ ಯಾವ್ದಾರು ದೊಡ್ಡ ಶ್ರೀಮಂತರನ್ನ ಮದುವೆ ಮಾಡ್ಕೊಳ್ಳೋದ ಪಟೇಲಪ್ಪನ ಮನೆಯವ್ರನ್ನ ಅಂತ ನಾನು ನೋಡ್ತೇವನಿ. ಈ ನನ್ನ ಮಗ ಹಿಂಗೆ ಪೆದ್ ಪೆದ್ಗಾಡೋರು ಯಾರೇನು ಕೊಟ್ಟಾರಕ್ಕ? ಅಯ್ಯೋ ಪೆದ್ ಮುಡದೆ ಹಂಗಂತ ಕೂತ್ಕೊಂಡ್ರೆ ಅವ್ನು ಈ ಜನ್ಮದ ಮದುವೆ ಹಾಕಿಲ್ಲ, ಹಂಗೆ ಮುತ್ಕಾಗೋಯ್ತಾನೆ ಕಣೆ. ಅತ್ತಾಗ ಎಲ್ಲಾರು ಒಂದು ನೋಡ್ಬಿಟ್ಟು ಬಡವ್ರ ಎಣ್ಣೆ ಸುತ್ತಾಕು, ಬಡವ್ರ ಇಕ್ಲಾದ್ರೆ ನಾವು ಎಲ್ಲ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಬಿದ್ದಿರ್ತವೆ. ಈಗ ಶ್ರೀಮಂತರು ತಂದ್ರೆ ಆಮೇಲೆ ಅವಳು ಸೇವೆ ಮಾಡ್ಕೊಂಡು ಕೂತ್ಕೊಂಡು ನೀನು ಒಳ್ಳೆ ದಡ್ಡಿ ಹಂಗತ್ತಿಯಲ್ಲ ನೀನು. ಓ ಸರಿ ಬಿಡು, ಯಾವ್ದಾರ ಬಡವ್ರ ಹೆಣ್ಣು ಕರ ಮದುವೆ ಮಾಡ್ಕೊ ಬಂದ್ರೆ ಹೆಂಗೋ ಸರಿ ಆಯ್ತದೆ ಅಂತ ನಾನು ಹೇಳ್ತಿರೋದು, ಹೊಸಿ ಅರ್ಥ ಮಾಡ್ಕೊ ನೀನು. ಅಯ್ಯೋ ಅಕ್ಕ, ಸುತ್ತಮುತ್ತ ಊರವ್ರಿಗೆಲ್ಲ ಇವನು ಇಂಥ ಪೆದ್ ಮುಡೋದು ಪೆದ್ಗುಂಡ ಅಂತ ಗೊತ್ತು. ಆ ಯಾರಕ್ಕ ಒಪ್ಪರ ಸುಲಭವಾಗಿ ಪಂಡಿತನ ಹೊಸಿ ಅವ್ನ ಕೈ ಬಿಸಿ ಮಾಡ್ನೆ, ಅವನೇ ಹೆಂಗಾರ ಮಾಡಿ ಪತ್ತೆ ಮಾಡ್ತಾನೆ. ಸರಿ ಸರಿ ಕನಕ, ಅದು ಸರಿನೇ. ಇನ್ನೇನು ಮಾಡಿ ಊರಲ್ಲೆಲ್ಲ ಹತ್ಕೊ ಹತ್ಕೊ ಬರ್ತಾನೆ ಕನಕ. ಊರಲ್ಲೆಲ್ಲ ನಿನ್ನ ಮಗ ಅಳ್ತಾನಲ್ಲ ಯಾಕೆ, ನಿನ್ನ ಮಗ ಮದುವೆ ಮಾಡು ನಿನ್ನ ಮಗನಿಗೆ ಏನು ಗೋಳ ಆಡ್ತದಲ್ಲ ಒಯ್ದ ಪಾಪ ಅನ್ಕೊಂಡು ಎಲ್ಲ ಏನು ನನ್ನೇ ಕೆಟ್ಟೊಳಂಗೆ ಮಾಡ್ತಾ ಕೂತಾರೆ ಕನಕ. ಅಪ್ಪನು ಪೆದ್ದ, ಮಗನು ಪೆದ್ದ, ಮಗಳು ಪೆದ್ದಿ, ಇವ ಅಮ್ಮ ಇವ ಅಮ್ಮನೇ ಅನ್ಕೊಂಡು ನನ್ನ ತಲೆ ಮೇಲೆ ಎಲ್ಲಾನು ಒರೆಸ್ತಾರೆ. ಅದು ಯಾಕೆ ಬೇಕು? ಬೋರೋಳ್ನ ಚಂದಾಗ ಅದಾಕ್ಬಿಟ್ಟು ಇರ್ಸ್ಕೊಂಡ್ರಾಯ್ತು ಮನೆ ಕೆಲಸಕ್ಕೆ ಅಲ್ವಾ? ಕತ್ ಮಾಡ್ಕಣೆ ಮಗ, ಬಡವರ ಮನೆ ಹೆಣ್ಮಕ್ಳಾದ್ರೆ ನಾವು ಏನು ಕೇಳ್ಕೊಂಡು ಬಿದ್ದಿರ್ತಾರೆ ಕಣೆ ಅಲ್ವಾ? ಕಣೆನಕ್ಕ ನೀನು ಹೇಳೋದು ಸರಿನೇ. ಆದರೆ ಈ ಸುತ್ತಮುತ್ತ ಹಳ್ಳಿ ಎಲ್ಲೂ ಇಲ್ವಲ್ಲ ಅಕ್ಕ. ಹೆಣ್ಮಕ್ಳು ಎಲ್ಲರಿಗೂ ಗೊತ್ತು ಈ ಪೆದ್ ನನ್ನ ಮಗ ಅಂತ. ಎಲ್ಲರೂ ದೂರ ದೂರಕ್ಕೆ ಹೋಗಿ ಮದುವೆ ಮಾಡ್ಕೊ ಬರಬೇಕು. ತಡ ಪಂಡಿತನ್ಗೆ ಹೇಳಿ ನೆನೆಸ್ಪ ಅಂದೆ, ಬಂದ್ರಾಯ್ತು ನನ್ನ ಮಗ ಕದ್ದಾಡ್ತಾನೆ ದುಡ್ಡು ಕೊಳ್ಳಿ ಅಂದ್ಬಿಟ್ಟು ನಾನು ಕೊಟ್ಟೆ. ಅವತ್ತು ಬಂದಿದ್ದೆಲ್ಲ ಒಂದುವರೆ ಒಂದುವರೆ ರೂಪಾಯಿ ಕೊಟ್ಟೆ ಕನಕ. ಏನು ಬಂದು ಬಂದಾಗೆಲ್ಲ ಎಂಟಾಣಿ ಒಂದು ರೂಪಾಯಿ ಅಂತ ಏನು ಹೊಸಿ ಕಾಸು ಕೇಳೋಣ? ಓ ಇನ್ನೇನು ಮಾಡಿಗೆ ಬೇಕಾದಂಗೆ ಸಂಪಾದನೆ ಮಾಡಿ ಮಡಗಿದ್ದಿ. ಇನ್ನೇನು ಇರೋದೊಂದು ಗಂಡ ಇದೆ, ಚೆನ್ನಾಗಿರ್ಬೇಡ? ಸಂಪಾದನೆ ಮಾಡ್ಬಿಟ್ಟು ನಮ್ಮ ಹೆಣ್ಣಿನ ಮೇಲೆ ಕರ್ಕೊಂಡೋಗದ್ನೇ, ಮಕ್ಳಿಗೆಲ್ಲ ಮಾಡ್ತಿರೋದು ಮಾಡತಕ್ಕೆ ಪಾಪ. ನಿನ್ಗೂ ವಂಶ ಬೆಳೆದ್ ಬೇಡವಾ? ಎಲ್ಲಾರೇ ನೋಡ್ಬಿಟ್ಟು ಮಾಡ್ದೆ ತಕ್ಕ ಪಾಪ. ಅವೈದ ಏನು ಗೋಳು ಅಂತ ನೋಡಿದ್ರು ಅಟ್ಟು ಹೋಯ್ತದೆ. ನೋಡತ್ತ ಆಡವ ಹೆಂಗೋ ಆ ಪಂಡಿತಪ್ಪ ಬಂದ್ರೆ ಏನಾರು ಹೇಳ್ತೀನಿ.
ಓ ನಮಸ್ಕಾರ ಗುಂಡಮ್ಮವ್ರಿಗೆ.
ಪಂಡಿತಪ್ಪ ಈಗ ಬಂದ್ರ? ಪಂಡಿತ ಕೂತ್ಕೊಳ್ಳಿ.
ಕೂತ್ಕೊಳ್ಳೋಕೆಲ್ಲ ಸಮಯ ಇಲ್ಲ. ಅದೇ ಹೇಳಿದ್ರಲ್ಲ, ಆ, ನಾನೊಂದು ಹೇಳಿದ್ನಲ್ಲ, ಪಕ್ತೂರು ಪಟೇಲಪ್ಪನ ಮಗಳಿಗೆ ನಿಮ್ಮ ಹುಡುಗನ ತೋರಿಸ್ತೀನಿ ಅಂತ. ಯಾವ ಬಡ್ಡಿ ಹೇಳಿದ್ರ ಕಣೆ ಪೆದ್ಗುಂಡ ಅಂದ್ಬಿಟ್ಟು. ಅವಯ್ಯ ಏನು ಮಕ್ಕು ಉಗ್ದು ಕಳಿಸ್ತಾ ನನಗೆ. ಹಾಂ, ಪೆದ್ದನ ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೀಯ ನನ್ನ ಮಗಳನ್ನ ಅನ್ಕೊಂಡು ನನ್ನ ಮಾರುಕಟ್ಟೆ ಹಾಕ್ಬಿಟ್ಟು ಹೊಡಿತೀನಿ ಹಂಗೆ ಹಿಂಗೆ ಅಂದರು. ಎದ್ದು ಓಟ ಕಿತ್ತವನು ಇಲ್ಲಿ ಬಂದು ನಿಂತ್ಕೊಂಡೆ. ಬುಂಡಮರೆ, ನಿಮ್ದು ಅಮ್ಮಯ್ಯ, ನೀವು ಎಷ್ಟು ಹತ್ತು ರೂಪಾಯಿ ಕೊಡ್ತೀನಿ ಅಂದರೂ ಸಿಕ್ಕಿಲ್ಲ. ನಾನಂತೂ ಯಾವುದೇ ಕಾರಣಕ್ಕೂ ನಿಮ್ಗೂ ಪೆದ್ಗುಂಡಂಗೆ ಮಾತ್ರ ಏನು ತೋರ್ಸಕ್ಕಿಲ್ಲ ನಾನು.
ಅಯ್ಯೋ ಪಂಡಿತಪ್ಪ, ನಿಮ್ಮನ್ನೇ ನಂಬ್ಕೊಂಡಿವಿ, ಇದೇನು ಹಿಂಗಂತ ಇದ್ದೀರಿ?
ಅಲ್ಲ ಕಣ್ಬುಂಡೆ ಮರೆ, ನೋಡಿದ್ರೆ ಅವ್ನು ಪೆದ್ದ, ಅವ್ನಿಗೆ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಪಟೇಲಪ್ಪನ ಮಕ್ಕಳೇ ಆಗಬೇಕು ಹಂಗೆ ಹಿಂಗೆ ಅಂತೀರಿ. ಎಲ್ಲೊಪ್ಪರು ಯಾವ್ದಾರು ಒಂದು ಬಡ ಭಕ್ತಿ ಇದು ಒಂದು ಹುಡುಗಿ ಮಾಡ್ಕೊಂಡ್ರೆ ಹಂಗಾರೆ ಮಾಡ್ಕೋಬೋದು. ಅದು ಬಿಟ್ಬಿಟ್ಟು ದೊಡ್ಡ ಶ್ರೀಮಂತರ ಬೇಕು, ಹಂಗೆ ಹಿಂಗೆ ಅಷ್ಟೇ ಕೊಡಬೇಕು ಇಷ್ಟೇ ಕೊಡಬೇಕು ಅಂದ್ರೆ ಯಾರು ಕೇಳೋರು? ಯಾರು ಕೊಟ್ಟರು ಎಣ್ಣ?
ಆಯ್ತು, ಹಾಳು ಬಿದ್ದೋಲಿ ಪಂಡಿತಪ್ಪ, ಯಾವ್ದಾರ ಒಂದು ಬಡವ್ರ ಮನೆಯ ನಾವು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರೋ ಒಂದು ಹೆಣ್ಣು ನೋಡಿ.
ಅದು ಕಷ್ಟ ಆಗದೆ ಕಣವಾ, ಈ ಸುತ್ತಮುತ್ತ ಹಳ್ಳಿಲೆಲ್ಲ ಗೊತ್ತು ಇನ್ನು ಪೆದ್ಗುಂಡ ಅಂತ. ಏನು ಮಾಡಿರಿ ಇವತ್ತು? ಯಾರ ತಾನೇ ಮಕ್ಕಳನ್ನ ತಗೊಂಡೋಗಿ ಬಾವಿ ಕೆಡ್ಗಕ್ಕೆ ನೋಡೋರು ಹೇಳಿ ನೀವೇ.
ಅಲ್ಲ ಪಂಡಿತಪ್ಪ, ಇದೇನು ಹಿಂಗಂತ ಇದೀನಿ ನೀನು? ಬಾವಿ ಕೆಡ್ಕೋದಂದ್ರೆ ಹಾಗಾದ್ರೆ ನನ್ನ ನನ್ನ ತಂಗಿಯ ಮಗನ ಗಂಡ್ಸಲ್ವಾ?
ಅಮ್ಮ, ಅವನ ಯಾವ ಗಂಡಸು ಸುಮ್ ಕೂತ್ಕೊಳ್ಳಿ.
ನೀನೊಳೆ ಚಾ ಮಾತಾಡ್ತೀಯ ಕಾ, ನೀ ಸುಮ್ ಕೂತ್ಕೋ. ಅಯ್ಯೋ ಪಂಡಿತಪ್ಪ, ನಿಂದು ಅಮ್ಮ ಯಾಕನಪ್ಪ, ನಿನ್ ಕಾಲ್ ನಾರೇ ಬೀಳ್ತೀನಿ. ಹಾಳು ಮನೆ ಜನಗಳು ಕಾಟ ತಡೆಯಕೈತೆ ಇಲ್ಲ. ಯಾಕೆ ಪೆದ್ಗೊಂಡನ್ಗೆ ಮದುವೆ ಮಾಡಿರಲ್ಲ, ಪೆದ್ಗೊಂಡಂಗೆ ಮದುವೆ ಮಾಡಿವಲ್ಲ ಅನ್ಕೊಂಡು ಏನು ಹೊಟ್ಟೆ ಉರ್ಸಿ ಮೊಟ್ಟೆ ಕಡ್ತಾ ಕುಂತವ್ರೆ. ಜನಕ್ಕೋಸ್ಕರ ಬದುಕ್ಬೇಕಾಗದ ಈಗ. ಏನು ಮಾಡಿರಿ? ಅತ್ತಾಗಿ ತಕ ಬಂದು ಎಂತಂದಾರ ಒಂದು ಸುತ್ತಾಕದ. ನಾವು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು ಮಾತ್ರ, ಸರಿಯಾ? ಯಾವ್ದಾರೆ ಊ ದೂರ ದೂರ್ಗೆ ಇವನು ಪೆದ್ದ ಅಂತ ಗೊತ್ತಿಲ್ವಲ್ಲ ಅಂತೆ ಊರಿಗೆ ಹೋಗಿ ನೋಡ್ಕೊ ಬಂದ್ಬಿಡೋದು ಎಣ್ಣೆ, ಹಂಗೆ ಬಿರ್ನು ಮದುವೆ ಮಾಡ್ಕೊ ಬಂದ್ಬಿಡೋದ.
ಅದಕ್ಕೋಸಿ ಜಾಸ್ತಿ ಖರ್ಚಾಯ್ತದಲ್ಲ ಬುಂಡ ಮರೆ. ಆಗ ಕೆಲ್ಸ ಬೇಯ ದೂರ ದೂರ ಹೋದ್ರೆ ಅವ್ರಿಗೇನು ಗೊತ್ತಿರ್ತದೆ? ನಮ್ಮ ಸುತ್ತಮುತ್ತ ಹತ್ತು ಊರು ಗೊತ್ತಿಲ್ಲ, ಅಷ್ಟು ಗೊತ್ತು ಅಷ್ಟೇ ಇವ್ನು ಪೆದ್ಗುಂಡ ಅಂತ. ಆಚೆ ದೂರ್ಗೆ ಹೋದ್ರೆ ಗೊತ್ತಾಗಕ್ಕಿಲ್ಲ. ಊರೂರ್ ಮೇಲೆ ಹೋಗಿ ಹಂಗ ಪತ್ತೆ ಮಾಡ್ಕೊ ಬರ್ತೀನಿ, ಖರ್ಚು ಜಾಸ್ತಿ ಆಯ್ತದಲ್ಲ.
ಅಲ್ಲ ಕಣಪ್ಪ, ನೆನ್ನೆ ತಾನೇ ಒಂದು ರೂಪಾಯಿ ಕೊಟ್ಟಿನಿ, ಏನು ಕಾಸ್ಗೇನು ಬೆಲೆ ಇಲ್ವಾ?
ಓ, ಈಗ ನಾವು ಈಗ ಪಟೇಲ ಕೊಟ್ಟುಸ್ಕೊ ಬಂದಿದ್ದ, ಅವನೆಲ್ಲ ಹೊಡೆದು ತಲೆ ಬುಂಡೆ ಹೊಡೆದಾಕ್ಬಿಟ್ಟಿದ್ರೆ ಓ ಹಾಸ್ಪಿಟ್ಲ್ ಖರ್ಚಿಗೆಲ್ಲ ಬೇಡವಾ? ಏನು ಸೊ ಕಮ್ಮಿ ಕೆಲಸ ಅಲ್ಲ, ಬಂಡೆ ತಲೆ ಮೇಲೆ ಕೇಳ್ಕೊಂಡಂಗೆ. ಏನಾದ್ರು ಗೊತ್ತಾದ್ರೆ ಪೆದ್ಗುಂಡ ಇವನು ಅಂದರೆ ಯಾರೇನು ಕೊಟ್ಟರು ಅವೆಲ್ಲ ಗೊತ್ತಾಗ್ದಂಗೆ ನಾವು ನೋಡ್ಕೋಬೇಕು. ಒಂದು ಕೊಂಬ ಸೇರಿಸಿ ಹೇಳ್ಬೇಕಾಯ್ತದಲ್ಲ ಮಸಾಲೆ ಹಾಕಿ, ಅವೆಲ್ಲ ಹೇಳ್ಬೇಕು ಅಂದರೆ ನಿಮ್ಗೆ ಗೊತ್ತಾಗಕ್ಕಿಲ್ವಾ?
ಆಯ್ತು, ಆಡ್ ಬಿದ್ದೋಲಿ ಒಂದು ಎಂಟಣಿ ಕೊಡ್ತೀನಿ, ಒಂಚೂರು ಒಂದು ಎಣ್ಣೆ ನೋಡ್ಬಿಡಪ್ಪ, ನಿನ್ ಕಾಲು ಕಟ್ಕೊತೀನಿ.
ಎಂಟಣಿ ಗಿಂಟಣಿ ಹಾಕಿಲ್ಲ, ಎರಡು ರೂಪಾಯಿ ಕೊಡಿ.
ಹಾಂ, ಎರಡು ರೂಪಾಯ? ಅಯ್ಯೋ ನಿಂದ ಅಮ್ಮ ಯಾಕನಪ್ಪ ಅನ್ಬೇಡ.
ಅಯ್ಯೋ ಸರಿ ಬಿಡಿ, ನೀವು ಇಷ್ಟೊಂದು ಅಡಿ ಚೋಡಿ ಆಡಿದ್ಮೇಲೆ ನಾನು ತೋರಕ್ಕೂ ಇಲ್ಲ ಏನೂ ಇಲ್ಲ ಕಣಪ್ಪ. ಅದು ಯಾಕೆ ಬೇಕು? ನಾಳೆ ದಿವಸ ಅವ್ರ ಕೈಲಿ ಎಕ್ಕಡದಲ್ಲಿ ಹೊಡ್ಸ್ಕೋಬೇಕು.
ಆಯ್ತು, ನನಗೂ ಬೇಡ ನಿನ್ಗೂ ಬೇಡ, ಒಂದು ರೂಪಾಯಿ ಕೊಟ್ಬಿಡ್ತೀನಿ, ಒಪ್ಕೊಬಿಡು.
ಅರ್ಬಿ ದೋರಿ ಕೊಡಿ ಅದನ್ನೇ.
ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇದೇನು ಬುಂಡಮ್ಮ ಬುಂಡಮ್ಮ ಅಂತ ಭಾಳ ಮಿಸ್ ಮಾಡ್ಕೊತಿರಲ್ಲ, ಅದಕ್ಕೆ ಬಂದ್ಬಿಟ್ಟೆ. ಆಮೇಲೆ ಇವತ್ತಿಂದ ಹೊಸ ಸಂಚಿಕೆ ಶುರುವಾಯ್ತದೆ, ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಂ ನೋಡಿ ಸರಿರಾ? ನಮ್ಮ ಪೆದ್ಗುಂಡನ್ಗೆ ನಿಮ್ಮ ಊರ್ತಿಗೆ ಎಲ್ಲರೇ ಒಂದು ಎಣ್ಣಿದ್ರೆ ಹೇಳಿ ಬಂದು ಮಾಡ್ಕೊತೀವಿ. ನನ್ನ ಮಗ ಹೊಸಿ ಬುದ್ಧವಂತಲ್ಲ, ಹೆಸರು ಅಷ್ಟೇ ಪೆದ್ಗುಂಡ ಅಂತ ಹಂಗೆ ಬರ್ ಕನ್ಫ್ಯೂಸ್ ಮಾಡ್ಕೊಬಿಟ್ಟಿರಿ. ಹಾಂ ಸರಿಯಾ? ಆಮೇಲೆ ಇದು ಭಾಳ ಓಲ್ಡ್ ಸ್ಟೋರಿ, ಹಳೆ ಕಾಲದ ಸ್ಟೋರಿ, ಸರಿಯಾ?
ಸರಿ ಕಣ್ರಪ್ಪ, ಮತ್ತೆ ಬರೋವ್ರೆ. ಹಂಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಂಗೆ ದಯವಿಟ್ಟು ದಯವಿಟ್ಟು ನಿಮ್ಮ ಅಮ್ಮಯ್ಯ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಹೆಚ್ಚೆಚ್ಚು ಶೇರ್ ಮಾಡ್ರಪ್ಪ. ದಯವಿಟ್ಟು ನೀವು ಶೇರ್ ಮಾಡಿದಷ್ಟು ನಾವು ಮಾಡೋ ಕೆಲಸಕ್ಕೆ ಒಂಚೂರು ಪ್ರತಿಫಲ ಸಿಕ್ತಂಗೆ ಆಯ್ತದೆ. ಆಮೇಲೆ ಭಾಳ ಜನ ಬೈಕಾಬಿಟ್ಟಿದ್ರು, ಏನು ನಮ್ಮ ದೊಡವ ನಾವಾಗ ವಿಡಿಯೋನೇ ಮಾಡಕ್ಕಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಒಂದು ಹೊಸ ಸ್ಟೋರಿ ತರಬೇಕು ಅಂದ್ಬಿಟ್ಟೆ ಎರಡು ದಿನ ಬ್ರೇಕ್ ತಗೊಂಡಿದ್ದು ಅಷ್ಟೇ ಕಣ್ರಪ್ಪ. ಹಾಂ, ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡೋದೇ ನಮಗೆ ಮುಖ್ಯ ಅಲ್ವಾ, ಚೆನ್ನಾಗಿರೋ ಸ್ಟೋರಿ ತರೋದ ಅಂದ್ಬಿಟ್ಟು ಒಂದು ಎರಡು ದಿನ ಗ್ಯಾಪ್ ತಗೊಂಡಿದ್ದು ಅಷ್ಟೇ, ಅದು ಬಿಟ್ರೆ ಇನ್ನೇನು ಇಲ್ಲ. ಸರಿ ಮತ್ತೆ ಬರೋವ್ರ, ಹಂಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬರ್ತೀನಿ ಮತ್ತೆ, ನಮಸ್ಕಾರ.